Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳಿದ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ಆಶೀರ್ವಾದಕ್ಕಾಗಿ ಮೂರನೇ ಆಜ್ಞೆ ಭಾಗ ಎರಡು, ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ದೇವರ ಆಶೀರ್ವಾದಕ್ಕಾಗಿ ಮೂರನೇ ಆಜ್ಞೆ ಭಾಗ ಎರಡು, ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಹ್ಮ್ ಏಳನೇ ವಚನ. ವಿಮೋಚನ ಕಾಂಡ ಇಪ್ಪತ್ತು ಏಳು, ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ಯೆಹೋವನು ತನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವವನನ್ನು ಶಿಕ್ಷಿಸದೆ ಬಿಡುವುದಿಲ್ಲ ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದರ ವಿಷಯವನ್ನು ನಿನ್ನೆ ಕೂಡ ಸ್ವಲ್ಪ ನೋಡಿಕೊಂಡಿದ್ದೇವೆ. ಬಾಕಿ ವಿಷಯನ ಇವತ್ತು ಅರ್ಥಪೂರ್ಣವಾಗಿ ತಿಳಿದುಕೊಳ್ಳೋಣ. ಇದರಲ್ಲಿ ವಿಶೇಷವಾಗಿ ದೇವರಿಗೆ ನಾನಾ ಥರದಲ್ಲಿ ಕೆಟ್ಟ ಹೆಸರನ್ನು ತರ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಬಟ್ಟೆಗಳ ವಿಚಾರ, ಸ್ತ್ರೀಯರ ಅಲಂಕಾರದ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಒಂದನೇದಾಗಿ ಬಟ್ಟೆಗಳ ಬಗ್ಗೆ. ಇವತ್ತು ದೇವರ ದರ್ಶನ ಕೊಡೋದಕ್ಕಿಂತ ಮೊದಲು ನಾನಾ ತರದ ಲೋಕದ ವಿಷಯದಲ್ಲಿ ಎಲ್ಲರೂ ಜೀವಿಸಿ ಆಗಿದ್ದೀರ ಸ್ತ್ರೀಯರು. ಅದರಲ್ಲಿಯೂ ವಿಶೇಷವಾಗಿ ದೇವರನ್ನ ಅರಿತ ಮೇಲೆ ದೇವರ ವಾಕ್ಯಗಳ ಅನುಸಾರವಾಗಿ ಜೀವಿಸಬೇಕಾಗಿದೆ ಪ್ರತಿ ಒಂದು ವಿಚಾರದಲ್ಲಿ ಕೂಡ. ಇಲ್ಲದ್ರೆ ದೇವರಿಗೆ ಕೆಟ್ಟ ಹೆಸರು ತರುವರಾಗಿದ್ದಾರೆ. ಅಂಥವರ ಮೇಲೆ ದೇವರಿಗೆ ಬಹಳ ಕೋಪ ಎಂಬುದಾಗಿ ಸತ್ಯವೇದದಲ್ಲಿ ನಾವು ಬಹಳ ಸಲ ನಾವು ತಿಳಿದುಕೊಂಡಿದ್ದೇವೆ. ಬಟ್ಟೆಗಳ ವಿಷಯ ಏನಪ್ಪಾ ಅಂದ್ರೆ, ಧರ್ಮೋಪದೇಶಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಐದನೇ ವಚನ ನೋಡುವಾಗ, ಪುರುಷರು ಸ್ತ್ರೀಯರ ಹಾಗೆ, ಸ್ತ್ರೀಯರು ಪುರುಷರ ಹಾಗೆ ಬಟ್ಟೆ ಹಾಕಿಕೊಳ್ಳಬಾರದು, ಇದು ದೇವರಿಗೆ ಅಸಹ್ಯ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಸ್ತ್ರೀಯರ ನಿಯಮವೇ ಬೇರೆ ಇದೆ, ಪುರುಷರ ನಿಯಮವೇ ಬೇರೆ ಇದೆ. ಇದರಲ್ಲಿ ಸ್ತ್ರೀಯರ ನಿಯಮವನ್ನು ಈಗ ಉದಾಹರಣೆಗೆ ನೋಡಿಕೊಳ್ಳುವಾಗ ಒಂದು ತಿಮೋತಿ ಎರಡನೇ ಅಧ್ಯಾಯದಲ್ಲಿ ಅಪೊಸ್ತಲನಾದ ಪೌಲನು ಹೇಳ್ತಾರೆ, ಸ್ತ್ರೀಯರು ಮರ್ಯಾದೆಗೆ ತಕ್ಕಾದ ಉಡುಪನ್ನು ತೊಟ್ಟುಕೊಳ್ಳಬೇಕು ಎಂಬುದಾಗಿ. ಇಲ್ಲಿ ಸ್ತ್ರೀಯರು ಪುರುಷರಂತೆ ಬಟ್ಟೆ ಧರಿಸಬಾರದು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಇಲ್ಲಿ ಒಂದು ತಿಮೋತಿ ಎರಡನೇ ಅಧ್ಯಾಯದಲ್ಲಿ ಅಪೊಸ್ತಲನಾದ ಪೌಲರು ಹೇಳ್ತಾ ಇದ್ದಾರೆ, ಸ್ತ್ರೀಯರು ಮರ್ಯಾದೆಗೆ ತಕ್ಕಾದ ಉಡುಪನ್ನು ತೊಟ್ಟುಕೊಳ್ಳಬೇಕು. ಆಗ ಇಲ್ಲಿ ಸ್ತ್ರೀಯರು ಹೇಗೆ ಪುರುಷರ ಉಡುಪನ್ನು ಹಾಕೊಳ್ಳುವುದಂದ್ರೆ, ಉದಾಹರಣೆಗೆ ಎಲ್ಲರೂ ಬಹಳ ವರ್ಷದ ಹಿಂದೆ ಹೆಣ್ಣು ಮಕ್ಕಳಿಗೆ ಅವರು ಬೆಳೀತಾ ಬಂದಾಗೆ ಕಾಲಿಂದ ಪಾದ ಕೂಡ ಕಾಣ್ತಿತ್ತಿಲ್ಲ, ಕುತ್ತಿಗೆವರೆಗೆ ಲಂಗ ಜಂಪರ್ ಲೂಸಾದ ಬಟ್ಟೆಗಳನ್ನು ಹಾಕಿಕೊಳ್ತಾ ಇದ್ರು. ಆಮೇಲೆ ಯಾವಾಗ ಅವರು ವಯಸ್ಸಿಗೆ ಬಂದ್ರು ಆಮೇಲೆ ಅವರಿಗೆ ಸೀರೆ ಮತ್ತು ಮೈ ತುಂಬ ಬ್ಲೌಸ್ ಅನ್ನ ಹೊಲಿಸಿಕೊಳ್ತಾ ಇದ್ರು, ಹಾಕಿಸ್ತಾ ಇದ್ರು. ಅದ್ರಲ್ಲಿ ಅವರ ಮೈ ಅಂಗಾಂಗಗಳು ಯಾವುದು ಕಾಣ್ತಾ ಇತ್ತಿಲ್ಲ. ಹಾಗೆ ಬರ್ತಾ ಬರ್ತಾ ಏನಾಗಿದೆ ಅಂದ್ರೆ ಇವತ್ತು ಎರಡು ಮಕ್ಕಳು ಮೂರು ಮಕ್ಕಳು ಆದರೂ ಕೂಡ ಟೈಟ್ ಪ್ಯಾಂಟು ಟೀ ಶರ್ಟು ಬನೀನನ್ನು ಹಾಕೊಂಡು ಅದು ಅರ್ಧಂಬರ್ಧ ಶರೀರವನ್ನು ತೋರಿಸಿಕೊಳ್ಳೋದನ್ನು ಇವತ್ತು ಇಡೀ ಜಗತ್ತಿನಲ್ಲಿ ನಾವು ಕಾಣ್ತಾ ಇದ್ದೇವೆ. ಅದು ಅದು ಮಾತ್ರವಲ್ಲ, ಖಂಡಿತವಾಗಿ ಅಲ್ಲಿ ಏನಾಗ್ತದೆ ಅಂದ್ರೆ ಇದು ದೇವರಿಗೆ ಒಂದು ಅಸಹ್ಯವಾದಂತ ಒಂದು ಬಟ್ಟೆಗಳು, ಎರಡೋ ಮೂರ ಮಕ್ಕಳಾಗಿರ್ತವೆ, ಇವರು ಕೂಡ ಇವತ್ತು ಈ ಬಟ್ಟೆಯನ್ನು ಹಾಕ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಬೇಸರ. ಯಾಕೆಂದ್ರೆ ಅವರವರ ಬಟ್ಟೆಯಲ್ಲಿ ಅವರ ಅರ್ಧಂಬರ್ಧ ಶರೀರವನ್ನ ತೋರಿಸಿಕೊಳ್ಳವರಾಗಿದ್ದಾರೆ. ಇದು ಅದಕ್ಕೆ ಹೇಳಿ ಮರ್ಯಾದೆಗೆ ತಕ್ಕಾದ ಉಡುಪು ಅಂತ ಹೇಳಿ. ಚಿಕ್ಕ ಮಕ್ಕಳೇ ಬೇರೆ, ಯೌವನಸ್ಥಕ್ಕೆ ಬಂದಾಗ ಅವರು ಯಾವಾಗ ಮೆಜಾರಿಟಿಗೆ ಬಂದ್ರು ಆಮೇಲೆ ಮೈ ತುಂಬ ಬಟ್ಟೆಯನ್ನು ಧರಿಸಿಕೊಳ್ಳಬೇಕು ಎಂಬುದಾಗಿ. ಈಗಿನ ದಯವಿಟ್ಟು ದೇವರನ್ನು ಅರಿತವರು ಆದ್ರೆ ಬೇಡ, ದೇವರನ್ನು ಅರಿತವರಾದ ಸ್ತ್ರೀಯರು ಅಂದ್ರೆ ನನ್ನ ಸಹೋ ಸಹೋದರಿಯರು ಖಂಡಿತವಾಗಿ ಮೈ ತುಂಬ ಬಟ್ಟೆಯನ್ನು ಹಾಕಿಕೊಳ್ಳಲೇಬೇಕು. ಆದ್ರಿಂದ ಈ ಅರ್ಧಂಬರ್ಧ ಬಟ್ಟೆಯನ್ನು ಹಾಕಿಕೊಳ್ಳಲೇ ಬಾರದು. ಇದು ದೇವರಿಗೆ ಬಹಳ ಒಂದು ಅಸಹ್ಯವಾಗಿದೆ. ಈಗಿನ ಸ್ಪೇಷನ್ ಬಟ್ಟೆಗಳಿಗೆ ಅವಕಾಶ ಕೊಡಲೇಬಾರದು. ಒಂದು ಎರಡನೇ, ಕೆಲವೊಂದು ತಾಯಂದಿರವರ ಮಕ್ಕಳಿಗೂ ಕೂಡ ಬಹಳ ಸ್ಪೇಷನ್ ಬಟ್ಟೆಯನ್ನು ಹಾಕಿ ಬೆಳೆಸ್ತಾ ಇದ್ದಾರೆ. ಅದೇ ಮಕ್ಕಳು ಹಾಗೆ ಮುಂದುವರಿಯುತ್ತದೆ. ಈ ಬಟ್ಟೆಗಳಿಂದಾಗಿ ಏನೇನೋ ಏನೇನೋ ಆಗಿ ಏನೇನೋ ಏನೇನೋ ಗಂಡಾಂತರವನ್ನು ಇವತ್ತು ತಂದುಕೊಳ್ತಾ ಇದ್ದಾರೆ. ಇದು ಕಣ್ಣಲ್ಲೇ ಕಾಣಬಹುದು. ಕಾರಣ ಬಟ್ಟೆ. ಹಾಗೆ ಮತ್ತೆ ಚಿಕ್ಕ ಮಕ್ಕಳಿಗೆ ಕೂಡ ಆಮೇಲೆ ನಾವು ಹಾಗೆ ಹೀಗೆ ತಿಳಿ ಬೈದು ಪ್ರಯೋಜನವಿಲ್ಲ. ಅನೇಕ ತಾಯಂದಿರು ಇವತ್ತು ಚಿಕ್ಕ ಮಕ್ಕಳಿಗೆ ಇಂತಹ ಒಂದು ಸ್ಪೇಷನ್ ಬಟ್ಟೆಯನ್ನೇ ಹಾಕಿ ಆ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ. ಇದು ದೇವರಿಗೆ ಬಹಳ ಬೇಸರ, ಬಹಳ ಕೋಪ. ಆದ್ರಿಂದ ನಿಜವಾಗಿ ಚಿಕ್ಕ ಮಕ್ಕಳಾಗಿರುವಾಗ ಬಟ್ಟೆನೇ ಬೇರೆ, ಆಮೇಲೆ ಮರ್ಯಾದೆಗೆ ತಕ್ಕಾದ ಉಡುಪನ್ನು ಧರಿಸಿಕೊಳ್ಳಬೇಕು, ತಮ್ಮ ಮಕ್ಕಳಿಗೆ ಕೂಡ ಅದನ್ನೇ ಕಳಿಸಿಕೊಡಬೇಕು ಅಂತೇಳಿ. ಅದರಲ್ಲಿ ಆ ಪುರುಷರ ವಿಷಯ ಕೂಡ ಅರ್ಧಂಬರ್ಧ ಇದು ಬಟ್ಟೆಯನ್ನು ಹಾಕೊಳ್ತಾರೆ. ಇವತ್ತಿನೊಂದು ಪ್ಯಾಂಟೇ ಬೇರೆ, ಶರ್ಟೇ ಬೇರೆ. ನಿಜವಾಗಿ ಲೂಸ್ ಆದ ಪ್ಯಾಂಟ್ಗಳನ್ನು ಹಾಕಿಕೊಂಡು ಆಮೇಲೆ ಅದು ಮೊಣಕಾಲಿಂದ ಸ್ವಲ್ಪ ಮೇಲೆವರೆಗೆ ಇರಬೇಕು, ಸೊಂಟದಿಂದ ಸ್ವಲ್ಪ ಕೆಳಗೆವರೆಗೂ ಶರ್ಟ್ ಇರಲೇಬೇಕು. ಇನ್ಸೆಂಟ್ ಮಾಡಕ್ಕೆ ಹೋಗಲೇಬಾರದು. ಅದರ ನಾನು ವಿವರಿಸಿ ಹೇಳುವುದಿಲ್ಲ. ಅಲ್ಲಿ ಯೌವನಸ್ಥ ಹುಡುಗಿಯರು ಇರ್ತಾರೆ, ಸ್ತ್ರೀಯರು ಇರ್ತಾರೆ, ಎಲ್ಲರೂ ಇರ್ತಾರೆ. ಅದರಿಂದ ಇನ್ಸೆಂಟ್ ಮಾಡಕ್ಕೆ ಹೋಗಲೇಬಾರದು. ಸ್ಪೇಷನ್ ಬಟ್ಟೆ ಕೆಲವರು ಆ ರೀತಿಯಲ್ಲಿ ಇರ್ತಾರೆ. ಅದು ದಯವಿಟ್ಟು ಪುರುಷರು ಪುರುಷರ ಒಂದು ಈ ನಿಯಮ ಕೂಡ ದೇವರಿಗೆ ಬಹಳ ಬೇಸರ. ಹಾಗೆ ಧರ್ಮೋಪದೇಶಕಾಂಡ ಇಪ್ಪತ್ತೆರಡು ಐದರಲ್ಲಿ ನೋಡುವಾಗ ಪುರುಷರು ಸ್ತ್ರೀಯರಂತೆ ಬಟ್ಟೆ ಹಾಕಿಕೊಳ್ಳಬಾರದು. ಇವತ್ತು ಅನೇಕ ಡ್ರಾಮಾಗಳಲ್ಲಿ, ನಾಟಕಗಳಲ್ಲಿ ಪುರುಷರು ಕೂಡ ಏನ್ ಮಾಡ್ತಾರೆ, ಸ್ತ್ರೀಯರ ವೇಷ ಹಾಕೊಳ್ತಾರೆ, ಸೀರೆ ಬ್ಲೌಸ್ ಹಾಕೊಳ್ತಾರೆ.
ಕೂದಲುಗಳನ್ನ ನಾಟಕ ಈ ರೆಡಿಮೇಡ್ ಕೂದಲುಗಳನ್ನ ಉದ್ದ ಉದ್ದ ಮಾಡಿಕೊಳ್ತಾರೆ. ಇದು ಕೂಡ ದೇವರಿಗೆ ಬಹಳ ಬೇಸರ. ಸ್ತ್ರೀ ಪುರುಷರು ಕೂಡ ಸ್ತ್ರೀಯರಂತೆ ನಟಿಸುವುದು, ಸ್ತ್ರೀ ಸ್ತ್ರೀಯೇ ಪುರುಷ ಪುರುಷರೇ. ಆದ್ರಿಂದ ದೇವರ ವಚನದ ಪ್ರಕಾರ ನಡ್ಕೊಂಡ್ರೆ ಮಾತ್ರ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಮತ್ತೆ ಎರಡನೇದಾಗಿ ಸ್ತ್ರೀಯರ ಆಭರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತು ಎಷ್ಟೇ ಬಂಗಾರಗಳು ಇರ್ಬೋದು, ಆದರೆ ಅದನ್ನ ಮನೆಯಲ್ಲೇ ಇಟ್ಟುಕೊಳ್ಬೇಕು ಹೊರತು ಹೋದಲ್ಲೆಲ್ಲ ಕುತ್ತಿಗೆ ತುಂಬಾ ಹಾಕೊಂಡು ತೋರಿಸಿಕೊಂಡು ಹೋಗುವುದು ಬಹಳ ಅಪಾಯ. ಒಂದನೇದಾಗಿ ಅವರ ಜೀವಕ್ಕೂ ಅಪಾಯ, ಗಂಡಂದಿರ ಜೊತೆಲಿದ್ರೆ ಅವರ ಜೀವಕ್ಕೂ ಅಪಾಯ. ಮತ್ತೆ ಅಂಥವ್ರನ್ನ ನೋಡಿಕೊಂಡು ಕದ್ ಕಳ್ಳ ಖದೀಮರು ಗುರಿಯಾಗಿಕೊಂಡು ಮನೆ ಕೂಡ ಕಳ್ಳತನ ಮಾಡ್ತಾರೆ. ಬಂಗಾರದಿಂದಾಗಿ ಜೀವ ಕೂಡ ಹೋಗುವ ಒಂದು ಕಾರಣ ಅಲ್ಲಿ ಇರುತ್ತದೆ ಒಂದು. ಎರಡನೇದಾಗಿ ಇವತ್ತು ಒಂದು ಸಭೆಗೆ ಹೋದಾಗಲೂ, ಒಂದು ಮದುವೆಗೆ ಹೋದಾಗಲೂ, ಎಲ್ಲಿ ಹೋದಾಗಲೂ ಕೂಡ, ಉದಾಹರಣೆಗೆ ಒಂದು ಸಭೆಗೆ ಪ್ರಾರ್ಥನೆಗೆ ಹೋದರೂ ಕೂಡ ಬೇಕಾದಾಗೆ ಬಂಗಾರ ಇದೆ ಅಂತೇಳಿ ಹಾಕೊಂಡು ಹೋಗೋರನ್ನ ಇವತ್ತು ಅನೇಕರು ನಾವು ಕಾಣ್ತಾ ಇದ್ದೇವೆ. ಹಾಗೆ ಕಂಡಾಗ ಏನಾಗ್ತದೆ, ಅಲ್ಲಿ ಅವರ ಮನಸ್ಸು ಬೇರೆ ಸ್ತ್ರೀಯರ ಮೇಲೆ ಇರ್ತದೆ. ನನ್ನ ಕುತ್ತಿಗೆಯಲ್ಲಿ, ನನ್ನ ಶರೀರದಲ್ಲಿ ಇಷ್ಟು ಬಂಗಾರ ಇದೆ, ಅವಳ ಮೈಯಲ್ಲಿ ಇಷ್ಟಿದೆ, ಇವಳ ಮೈಯಲ್ಲಿ ಇಷ್ಟಿದೆ ಅಂತ ಅಲ್ಲಿ ಪ್ರಾರ್ಥನೆ ನಡೀತಾ ಇದೆ, ವಾಕ್ಯ ನಡೀತಾ ಇರ್ಬೋದು, ಆರಾಧನೆ ನಡೀತಾ ಇರ್ಬೋದು. ಆದರೆ ಇವರ ಕಣ್ಣುಗಳು ಬೇರೆಯವರ ಕುತ್ತಿಗೆ ಮೇಲೆ ಇರ್ತದೆ. ಆವಾಗ ಇವರ ಮನಸ್ಸು ಎಲ್ಲಿ ಹೋಯಿತು? ಬಂಗಾರದ ಮೇಲೆ ಹೋಯಿತು ಹೊರತು ದೇವರ ವಾಕ್ಯವನ್ನು ಆಲಿಸುವ ಹಾಗೆಲ್ಲ ಇವರ ಮನಸ್ಸು ದೇವರ ಕಡೆಗೆ ಇರುವುದಿಲ್ಲ ಒಂದು. ಎರಡನೇದಾಗಿ ಒಂದು ಬಡವರು, ಒಂದು ಬಡ ಹೆಂಗಸು ಸ್ತ್ರೀ ಏನ್ ಮಾಡ್ತಾರೆ ಬಂದು ಕಷ್ಟ ಸಂಕಟ ದುಃಖಗಳಿಗೆ ದೇವರಲ್ಲಿ ಪ್ರಾರ್ಥಿಸ್ತಾ ಇರ್ಬೋದು, ವಾಕ್ಯಕ್ಕೆ ಗಮನ ಕೊಡ್ತಾ ಇರ್ಬೋದು, ದೇವರನ್ನು ಚೆನ್ನಾಗಿ ಆರಾಧಿಸ್ತಾ ಇರ್ಬೋದು. ಆದರೆ ಈ ಸ್ತ್ರೀಯ ಇಂಥವರ ಕಣ್ಣು ಏನಾಗಿರ್ ಇಂಥವರ ಮನಸ್ಸು ಏನಾಗಿರ್ತದೆ, ಈ ಬಂಗಾರವನ್ನು ಹಾಕಿ ಆಡಂಬರ ಮಾಡಿಕೊಂಡು ಬಂದರು ಅಂಥವರ ಮೇಲೆ ಹೋಗಿರ್ತದೆ, ಅಂಥವರನ್ನು ಹೀಯಾಳಿಸುವವರು ಕೂಡ ಆಗಿದ್ದಾರೆ. ಹಾಗೆ ನಿಜವಾಗಿ ದೇವರಿಗೆ ಪ್ರಿಯರು ಯಾರಾದರೂ ಈ ಬಡ ಹೆಂಗಸು ಸಂಪೂರ್ಣವಾಗಿ ದೇವರಲ್ಲಿ ಮನಸ್ಸು ಕೊಟ್ಟು ದೇವರ ಮೇಲೆ ಭಯಭಕ್ತಿ ಇಟ್ಟು ಪ್ರಾರ್ಥಿಸುವಳಾಗಿದ್ದಾಳೆ. ಇಂಥ ಸ್ತ್ರೀಯರು ಇವರು ಬಂಗಾರದ ಮೇಲೆ ಇವರ ಮನಸ್ಸು. ಇದಕ್ಕೆ ಜಪನ್ಯ ಗ್ರಂಥದಲ್ಲಿ ಕೂಡ, ಜಪನ್ಯ ಪ್ರವಾದಿಯ ಮೂಲಕ ಕೂಡ ದೇವರು ಹೇಳಿದ್ದಾರೆ, ಅವರ ಬಂಗಾರಗಳಿಂದಲೇ ಅವರಿಗೆ ಆಸ್ಪದವಾಯಿತು, ಅವರು ಗರ್ವಿಷ್ಠರಾದರು, ಅಹಂಕಾರಿಗಳಾದರು ಎಂಬುದಾಗಿ. ಹಿಂದೆ ಇಸ್ರೇಲರನ್ನು ಕೂಡ ದೇವರು ಅದೇ ರೀತಿ ಹೇಳಿದ್ರು. ಆ ಬಂಗಾರಗಳಿಂದಾಗಿ ಅವರು ದೇವರನ್ನು ಮರೆತುವುದರಿಂದ ಅವರನ್ನು ನಾನು ಹಾದಿಯಲ್ಲಿ ಕೊಲ್ತೇನೆ ಅಂತೇಳಿ. ಆಗ ಕೊಲ್ತೇನೆ ಅಂದ್ರೆ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗ್ತಾರೆ ಅಂತೇಳಿ. ಆಗ ಬಂಗಾರ ಇರಬಾರದು, ಇದು ವಿಮೋಚನಾ ಕಾಂಡದಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಬಂಗಾರ ಇರಬಹುದು, ಆದರೆ ಚಿಕ್ಕದಾಗಿ ಧರಿಸಿಕೊಳ್ಳಿರಿ, ನಿಮ್ಮ ಹೆಣ್ಣು ಮಕ್ಕಳಿಗೂ ತೊಡಿಸಿರಿ, ಗಂಡು ಮಕ್ಕಳಿಗೂ ತೊಡಿಸಿರಿ ಅಂತ ಮೋಶೆಯ ಮೂಲಕ ದೇವರು ಇಸ್ರಾಯೇಲರಿಗೆ ಹೇಳಿದ್ದಾರೆ. ಇದು ಇವತ್ತು ಗಂಡಸರು ಮತ್ತು ಪುರುಷರ ನಿಯಮಕ್ಕೆ ಕೊಡಲಿ ಏನಾಗಿದೆ ಅಂದ್ರೆ, ಚಿಕ್ಕದಾಗಿ ಒಂದು ಚೈನು ಹಾಕೊಂಡು, ಚಿಕ್ಕದಾಗಿ ಒಂದು ವಾಳೆ ಜುಮ್ಕಿ ಹಾಕೊಂಡು ಅವರವರ ಮುಖವನ್ನ ಕನ್ನಡಿಯಲ್ಲಿ ಪರೀಕ್ಷಿಸಿಕೊಳ್ಳಿರಿ ಸ್ತ್ರೀಯರು, ಎಷ್ಟು ಚೆನ್ನಾಗಿ ಕಾಣ್ತೀರಿ ನೋಡಿ. ಅದೇ ಇದ್ದದನ್ನೇ ಬೇಕಾದ ಹಾಗೆ ಅಲಂಕಾರ ಮಾಡಿಕೊಂಡು ನೋಡಿ, ಮುಖ ಅಸಹ್ಯವಾಗಿ ಕಾಣ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಗೆ ಬಂಗಾರ ಇದ್ರೆ ಏನ್ ಮಾಡಿ, ಮನೆಯಲ್ಲೇ ಇಟ್ಟುಕೊಳ್ಳಿರಿ, ಹೊರಗೆ ತೋರಿಕೆಗೆ ಹಾಕೊಂಡು ಹೋಗಲು ಹೋಗಲು ಹೋಗಲೇ ಬೇಡಿರಿ. ಬಂಗಾರದಿಂದ ಅಪಾಯವಿದೆ, ದೇವರಿಗೂ ಬಹಳ ಕೋಪವಿದೆ. ಬಂಗಾರ ಇಟ್ಟುಕೊಳ್ಳುವುದು ತಪ್ಪಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನೇ ನಿಮ್ಮ ನಿಮ್ಮ ಮಕ್ಕಳಿಗೂ ಕೂಡ ನೀವು ತಿಳಿಸಿಕೊಡಬೇಕು. ಮೂರನೇದಾಗಿ ಸುಗಂಧದ ಬಗ್ಗೆ. ಅಂದ್ರೆ ಏನ್ ಮಾಡ್ತಾರೆ ಇವತ್ತು ಅನೇಕರು, ದೇವರು ನೋಡಿ ಒಂದು ಮಗುವನ್ನ ತಾಯಿಯ ಹೊಟ್ಟೆಯಿಂದ ತರುವಾಗ ನಮ್ಮಲ್ಲಿ ಕೂಡ ನಮ್ಮ ಮಕ್ಕಳನ್ನ ಮೊದಲಿನವರು ಕೂಡ ಖಂಡಿತವಾಗಿ ಅಂದ ಚಂದವಾಗಿ ತರ್ತಾರೆ. ಆದ್ರೆ ಇಲ್ಲಿ ಕೆಲವೊಂದು ಸಲ ನಾನಾ ರೀತಿಯಾಗಿ ಸುಗಂಧ ದ್ರವ್ಯವನ್ನ, ಪೌಡರ್ ಇರ್ಬೋದು, ಸ್ನೋ ಇರ್ಬೋದು, ಫೇರ್ ಅಂಡ್ ಲವ್ಲಿ ಇರ್ಬೋದು, ಯಾವುದೋ ಇರ್ಬೋದು ಹಾಕೊಳ್ತಾರೆ. ಅದು ಯಾವುದೋ ಒಂದು ಕಾರಣಕ್ಕಾಗಿ ತಪ್ಪಲ್ಲ. ಆದ್ರೆ ಅದರ ಮೇಲೆ ಮನಸ್ಸಿಡುವುದು, ಅದರ ಮೇಲೆ ಅಲಂಕಾರ ಮಾಡಿಕೊಳ್ಳುವುದು ಬಹಳ ಯಾವಾಗಲೂ ತಪ್ಪು ಒಂದು. ಎರಡನೇದಾಗಿ ಅನೇಕರು ಕೈ ಉಗುರಿಗೆ ಲಿಪ್ಸ್ಟಿಕ್ ಹಾಕೊಳ್ತಾರೆ, ಕಾಲುಗುರಿಗೂ ಉಜ್ಜಿಕೊಳ್ತಾರೆ, ತುಟಿಗೂ ಕೂಡ ಉಜ್ಜಿಕೊಳ್ತಾರೆ, ನಾನಾ ರೀತಿ ಉಜ್ಜಿಕೊಂಡು ಅಸಹ್ಯವಾಗಿ ಕಾಣ್ತಾರೆ. ಇದು ದೇವರಿಗೆ ಬಹಳ ಬೇಸರ. ದೇವರು ತಾಯಿಯ ಗರ್ಭದಿಂದ ಮಗುವನ್ನು ಹೇಗೆ ತಂದ್ರೋ ಹಾಗೆಯೇ ಇಲ್ಲಿ ನಾವು ನಡಿಬೇಕಾಗಿದೆ. ಒಂದು ವೇಳೆ ದೇವರ ಚಿತ್ತ ಇದೆಲ್ಲ ಮಾಡ್ಕೊಂಡು ಬರ್ಬೇಕು ಅಂತಾದ್ರೆ ತಾಯಿ ಹೊಟ್ಟೆಯಿಂದ ಬರುವಾಗಲೇ ದೇವರು ಎಲ್ಲದಕ್ಕೂ ಬಣ್ಣ ಹೊಡೆದು ಕಲಸೇ ಬಿಡ್ತಿದ್ದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಂಗಾರದ ವಿಷಯ ಮಾತ್ರ ಹೇಳಿದ್ದು ಹೊರತು ಈ ಸುಗಂಧ ದ್ರವ್ಯಗಳ ಬಗ್ಗೆ, ಈ ಲಿಪ್ಸ್ಟಿಕ್ಗಳ ಕಲರ್ಗಳ ಬಗ್ಗೆ ಎಲ್ಲಿಯೂ ಹೇಳಿಲ್ಲ. ಉದಾಹರಣೆಗೆ ನಾವು ಇವತ್ತು ಪರೀಕ್ಷೆ ಮಾಡಿ ನೋಡೋಣ, ತುಟಿಗೆ ಬಣ್ಣ ಹೊಡ್ಕೊಂಡು, ಕೈ ಉಗುರಿಗೆ ಬಣ್ಣ ಹೊಡ್ಕೊಂಡು, ಕಾಲುಗುರಿಗೆ ಬಣ್ಣ ಹೊಡ್ಕೊಂಡು, ನಾನಾ ತರದ ಸುಗಂಧ ದ್ರವ್ಯಗಳನ್ನು ಉಜ್ಜಿಕೊಂಡು ಹೀಗೆ ಬರುವಂತವ್ರನ್ನ ನೋಡಿ ಎಂತ ಒಂದು ಅಸಹ್ಯವಾಗಿ ಕಾಣ್ತಾರೆ. ಏನೂ ಇಲ್ಲದೆ ಮರ್ಯಾದೆಗೆ ತಕ್ಕಾದ ಬಟ್ಟೆಯನ್ನ ತೊಟ್ಟುಕೊಂಡು, ಸಣ್ಣದಾಗಿ ಒಂದು ಚೈನ್ ಉಟ್ಟುಕೊಂಡು, ವಾಲೆ ಜುಮ್ಕಿ ಹಾಕೊಂಡು ಚೆನ್ನಾಗಿ ತಲೆ ಬಾಚಿಕೊಂಡಿರುವವ್ರನ್ನ ನೋಡಿ ಎಷ್ಟು ಅಂದವಾಗಿ ಕಾಣ್ತಾ ಇದ್ದಾರೆ ಎಂಬುದಾಗಿ. ಹಾಗೆ ಸುಗಂಧ ದ್ರವ್ಯದ ಬಗ್ಗೆ ಕೂಡ ಅನೇಕ ರೀತಿಯಲ್ಲಿ ನಾವು ಇದನ್ನ ನೋಡ್ಕೊಳ್ಬೇಕಾಗ್ತದೆ. ಆ ರೀತಿ ಮಾಡೋದು ದೇವರಿಗೆ ದೊಡ್ಡ ಬೇಸರವಾಗಿದೆ. ಆಮೇಲೆ ನಾಲ್ಕನೇದಾಗಿ ನೋಡುವಾಗ ಬ್ಯೂಟಿ ಪಾರ್ಲರ್. ಇವತ್ತು ಅನೇಕ ಸ್ತ್ರೀಯರು ದೇವರನ್ನ ಅರಿಯದವರ ವಿಷಯ ಬೇಡ, ಅರಿತವರ ವಿಷಯವನ್ನೇ ನೋಡುವಾಗ ಅನೇಕ ಇವತ್ತು ಗಂಡಸರು ಕಟಿಂಗ್ ಶಾಪಿಗೆ ಹೇಗೆ ಹೋಗ್ತಾರೆ, ಅವರು ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಿ ಅಲ್ಲಿ ಕೂದಲುಗಳನ್ನ, ಕೈ ಉದುರುಗಳನ್ನ, ಕಾಲು ಉದುರು ಕೂದಲನ್ನ, ಆಮೇಲೆ ತಲೆ ಕೂದಲನ್ನೆಲ್ಲ ಅಲಂಕಾರ ಮಾಡಿಕೊಳ್ಳುವವರಾಗಿದ್ದಾರೆ, ಅದನ್ನು ಡ್ರೆಸ್ಸಿಂಗ್ ಮಾಡಿಕೊಳ್ಳುವವರಾಗಿದ್ದಾರೆ. ಸ್ತ್ರೀಯರು ಖಂಡಿತವಾಗಿ ಈ ರೀತಿ ಮಾಡುವುದು ಬಹಳ ಒಂದು ದೊಡ್ಡ ತಪ್ಪಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕೂದಲು ಇವತ್ತು ಪುರುಷರು ಏನ್ ಮಾಡ್ತಾ ಇದ್ದಾರೆ, ಕೂದಲುಗಳು ಕೂಡ ಬಿಳಿ ಆಯ್ತು ಕಪ್ಪಾಗ್ಲಿ ಅಂತೇಳಿ ಅದಕ್ಕೆ ಒಂದು ಪೇಂಟ್ ಹೊಡಿತಾ ಇದ್ದಾರೆ. ಇದು ಕೂಡ ದೇವರಿಂದ, ಇದು ಕೂಡ ದೇವರಿಗೆ ಬಹಳ ಬೇಸರ. ಅದೇ ರೀತಿ ಇವತ್ತು ಸ್ತ್ರೀಯರು ಕೂಡ ಅದೇ ಮಾಡಿಸ್ತಾ ಇದ್ದಾರೆ, ಇದು ಕೂಡ ದೇವರಿಗೆ ಬಹಳ ಬೇಸರ. ಇದೆಲ್ಲ ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವುದಂಥದ್ದು. ಹಾಗೆ ನೋಡ್ರಪ್ಪ, ದೇವ್ರ ಮಕ್ಕಳು ದೇವ್ರ ಮಕ್ಕಳು ಅಂತ ಹೇಳ್ತಾರೆ, ಬೋಧನೆ ಮಾಡ್ತಾರೆ, ಇವರು ನಮ್ಮ ಹಾಗೆ ಇದ್ದಾರಲ್ಲ, ಇವರು ಹಾಗೆ ಇದ್ದಾರಲ್ಲ ಅಂತ ಹೇಳ್ತಾರೆ. ಆಗ ಕೆಟ್ಟ ಹೆಸರು ಯಾರಿಗೆ ಬರ್ತದೆ? ದೇವರಿಗೆ ಬರ್ತದೆ. ಆಗ ನಮ್ಮ ಒಂದು ವಿಚಾರದಿಂದಾಗಿ ದೇವರಿಗೆ ಬಹಳ ಬೇಸರ.
ಅದೇ ರೀತಿ ಕಡೆಗೆ ಮಕ್ಕಳ ಬಗ್ಗೆಯೂ ಕೂಡ ಯಾವುದೇ ಕಾರಣಕ್ಕೂ ಈಗ ತಿಳಿಸಿದಂತ ವಿಚಾರದಲ್ಲಿ ಮಕ್ಕಳ ಬಗ್ಗೆ ಕೂಡ ಬಹಳ ಎಚ್ಚರ ಇರಬೇಕು. ಮಕ್ಕಳಿಗೂ ಇದನ್ನು ಚೆನ್ನಾಗಿ ಬಹಳ ಚೆನ್ನಾಗಿ ತಿಳಿಯಪಡಿಸಬೇಕು. ಮಕ್ಕಳನ್ನು ದೇವರ ಮಾರ್ಗದಲ್ಲಿ ನಡೆಸಬೇಕು. ಇಲ್ಲದೆ ಅಂತವರ ಮೇಲೆ ದೇವರಿಗೆ ಬಹಳ ಕೋಪ. ಅದಕ್ಕೆ ದೇವರ ವಿಷಯವನ್ನು, ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು ಅಂತ ಇದು ಒಂದು ಭಾಗವಾಗಿದೆ. ಆದ್ರಿಂದ ದಯವಿಟ್ಟು ಚಿಕ್ಕ ಯೌವನಸ್ಥ ಮಕ್ಕಳಿಗೆ ಕೂಡ ಟೈಟು ಪ್ಯಾಂಟು ಶರ್ಟು ಬನಿಯನು ಏನೇನು ಹಾಕೋದು ಕಳಿಸಲೇಬೇಡಿ. ತಂದೆ ತಾಯಿಗಳು ಗದರಿಸಬೇಕು ಮಕ್ಕಳನ್ನ, ದೇವರ ಮಾರ್ಗದಲ್ಲಿ ನಡೆಸಬೇಕು. ಆ ಬಟ್ಟೆಯಿಂದಾಗಿ ಇವತ್ತು ಎಷ್ಟೋ ಯೌವನಸ್ಥ ಹುಡುಗಿಯರು ಕೂಡ ತಪ್ಪಾದ ದಾರಿಗೆ ಹೋಗ್ತಾ ಇದ್ದಾರೆ. ಬಹಳ ದೊಡ್ಡ ಗಂಡಾಂತರ ಬರುವುದು ಇದೇ ವಿಷಯದಲ್ಲಿ. ಇದೆಲ್ಲ ಸೈತಾನನ ಕಾರ್ಯವಾಗಿದೆ. ಆದ್ರಿಂದ ನನ್ನ ಸಹೋದರಿಯರೇ, ಸಹೋದರರೇ, ಬಹಳ ಚೆನ್ನಾಗಿ ಎಚ್ಚರವಾಗಿರಬೇಕು. ಈಗ ಪುರುಷರ ಬಟ್ಟೆಗಳ ಬಗ್ಗೆ ಕೂಡ ಯಾರು ಖಂಡಿತವಾಗಿ ಇನ್ಸೆಂಟ್ ಮಾಡಕ್ಕೆ ಹೋಗಬಾರ್ದು. ಲೂಸ್ ಆದ ಪ್ಯಾಂಟ್ಗಳನ್ನ ಹಾಕೊಂಡು ಸೊಂಟದಿಂದ ತುಂಬಾ ಕೆಳಗಡೆ ಕೂಡ ಶರ್ಟ್ ಇರಬೇಕು, ಇನ್ಸೆಂಟ್ ಮಾಡಕ್ಕೆ ಹೋಗಬಾರ್ದು. ಅದು ಕೂಡ ಒಂದು ಅಸಹ್ಯವಾಗಿದೆ. ಆಮೇಲೆ ಕಟ್ಟಿಂಗ್ ಅಲ್ಲಿ ಪುರುಷರು ಕೂಡ ಏನ್ ಮಾಡ್ತಾರೆ, ನಾನಾ ತರದ ಕಟ್ಟಿಂಗ್ ಅನ್ನ ಮಾಡ್ತಾರೆ. ಯಾರು ಸೇವಕರುಗಳು, ಪಾಸ್ಟರ್ಗಳು ಅಂತ ಹೇಳಿಕೊಳ್ಳವರೇ ನಾನಾ ತರದ ಕಟ್ಟಿಂಗ್ ಅನ್ನ ಮಾಡಿಸಿಕೊಳ್ತಾರೆ. ಗಡ್ಡಗಳಲ್ಲಿ ಕೂಡ ಅಲಂಕಾರ ಮಾಡಿಕೊಂಡು ಕನ್ನಡಿಯಲ್ಲಿ ನೋಡಿಕೊಂಡು ಇತರರಿಗೆ ಹೇಗಿದೆ ನನ್ನ ಕಟ್ಟಿಂಗ್, ಹೇಗಿದೆ ನನ್ನ ಗಡ್ಡ, ಗಡ್ಡಗಳನ್ನು ಕೂಡ ವಿಚಿತ್ರ ವಿಚಿತ್ರ ಮಾಡವರಾಗಿದ್ದಾರೆ. ಇದು ನನ್ನ ಕಣ್ಣು ಮುಂದೆಯೇ ನಡೆದು ಹೋಗಿದೆ ಈ ಸೇವ ದೊಡ್ಡ ದೊಡ್ಡ ಸೇವಕರುಗಳ ವಿಚಾರಗಳು. ಹಾಗೆ ಬಂಗಾರದ ಬಗ್ಗೆ ಕೂಡ ಪುರುಷರು ಕೂಡ ಬಂಗಾರ ಹಾಕಬಹುದು, ಅದು ಕೂಡ ವಿಮೋಚನಾ ಕಾಂಡದಲ್ಲಿ ಇದೆ. ಮೋಶೆ ಮೂಲಕ ಇಸ್ರಾಯೇಲ್ ಗಂಡಸರಿಗೆ ಕೂಡ ಹೇಳಿದ್ದಾರೆ, ಸಣ್ಣದಾಗಿ ಒಂದು ಚೈನು ಹಾಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ, ಆದ್ರೆ ಅದರ ಬಗ್ಗೆ ಅಲಂಕಾರಕ್ಕೆ ಹೋಗಬಾರದು. ಆದ್ರೆ ಇವತ್ತು ಏನ್ ಮಾಡ್ತಾರೆ, ಕಟ್ಟಿಂಗ್ ಅಲ್ಲಿ ಸ್ಟೈಲು, ಸೇವಿಂಗ್ ಅಲ್ಲಿ ಸ್ಟೈಲು, ಅದು ಹೇಗೋ ಗಡ್ಡಗಳನ್ನೆಲ್ಲ ಇದು ಮಾಡ್ಕೊಳ್ತಾರೆ. ಆಮೇಲೆ ಬಂಗಾರ ಕೂಡ ದೊಡ್ಡ ದೊಡ್ಡ ಚೈನ್ ಹಾಕೊಳ್ತಾರೆ, ಕೈಗೆ ಒಂದು ಉಂಗುರ ಆದ್ರೂ ಹೋಗ್ಲಿ ಎರಡು ಉಂಗುರ ಕೂಡ ಹಾಕುವವರಾಗಿದ್ದಾರೆ, ತೋರ್ಪಡಿಸುವವರು ಆಗಿದ್ದಾರೆ. ಇದು ದೇವರಿಗೆ ಬಹಳ ಅಸಹ್ಯ. ಯಾವಾಗಲೂ ಪುರುಷರು ಪುರುಷರ ನಿಯಮದಲ್ಲಿ ಹೋಗಬೇಕು, ಸ್ತ್ರೀಯರು ಸ್ತ್ರೀಯರ ವಿಷಯದಲ್ಲೇ ಹೋಗಬೇಕು. ಹಾಗೆ ಇದು ಕೂಡ ಏನಾಗಿದೆ ಅಂದ್ರೆ, ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ಬೇರೆಯವರ ವಿಷಯ, ಅವ್ರು ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ನಮಗೆ ಮಾತ್ರ ಹೇಗೆ ಅಂತ ನಾವು ಅದರ ಪ್ರಶ್ನೆ ಮಾಡಬಾರದು. ದೇವರು ನಮ್ಮನ್ನು ಆದುಕೊಂಡಿರುವಾಗ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದಾಗ ಮಾತ್ರ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಬಹುದು. ಗಂಡಸರಾಗಲಿ, ಸ್ತ್ರೀಯರಾಗಲಿ, ಪುರುಷರಾಗಲಿ, ಯಾರೇ ಆಗಲಿ, ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿದ್ರೆ ಮಾತ್ರ ಮಕ್ಕಳಿಗೂ ಮುಂದೆ ಆಶೀರ್ವಾದ. ಇಲ್ಲದಿದ್ರೆ ಅಲ್ಲಿ ಕೊಡೆ ನೋಡಿ, ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ, ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು, ಯೆಹೋವನು ತನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವವರನ್ನು ಶಿಕ್ಷಿಸದೆ ಬಿಡುವುದಿಲ್ಲ.
ಅಂದ್ರೆ ನನ್ನ ಹೆಸರಿಗೆ ಕೆಟ್ಟ ಹೆಸರು ತರಬೇಡಿ ಅಂತ ಇದರ ಅರ್ಥ. ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅನೇಕರು ಇದರಲ್ಲಿ ತಪ್ಪಿ ಹೋಗಿದ್ದಾರೆ ಸ್ವಾಮಿ, ಹಾಗೆ ಯಾರ ಇದರಲ್ಲಿ ಅಂಥವರನ್ನು ಕೂಡ ಆಶೀರ್ವದಿಸಿರಿ. ಅವರಿಗೆ ಬೇಕಾದ ವಿಶೇಷವಾದ ಜ್ಞಾನವನ್ನು ಕೊಟ್ಟು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದ ಹೊಂದಿಕೊಳ್ಳುವಂತೆ, ನಿಮ್ಮ ಪ್ರೀತಿಯಲ್ಲಿ ನಡೆಯುವಂತೆ ಅವರ ಮೇಲೆ ನಿಮ್ಮ ಪ್ರೀತಿ ಕರುಣೆ ಇರಲಿ. ನಿಮ್ಮನ್ನು ಬಿಟ್ಟು ಏನು ಮಾಡಲಾಗದು. ಪಾಪ ಕ್ಷಮಾಪಣೆ, ಪಾಪ ಪರಿಹಾರ ನಿಮ್ಮಿಂದಲೇ, ಶಾಂತಿ ಸಮಾಧಾನ ಆಶೀರ್ವಾದ ನಿಮ್ಮಿಂದಲೇ. ಓ ಸ್ವಾಮಿ, ನೀವು ಹೇಳಿದ್ದೀರಿ ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂಬುದಾಗಿ. ಆದ್ದರಿಂದ ನನ್ನ ದೇವರೇ, ಖಂಡಿತವಾಗಿ ಇವರನ್ನು ಯಾವುದೇ ಕಾರಣಕ್ಕೂ ಶೋಧನೆಗೆ ಒಳಪಡಿಸದೆ ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ಚಿತ್ತಕ್ಕಾನುಸಾರ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರು ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಇತರರಿಗೂ ನಿಮ್ಮ ವಿಷಯಗಳನ್ನು ತಿಳಿಸಿ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ಕೇಳಿದಂತ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು.